ಕ್ಷೇತ್ರಾಧಿಪತಿ ಶ್ರೀ ಸುಬ್ರಹ್ಮಣ್ಯ ದೇವರ ಪಾದಾರವಿಂದಗಳಿಗೆ ನಮಸ್ಕಾರ ಮಾಡುತ್ತಾ ಇಂದಿನ ಈ ಕಲಾ ಸಂಭ್ರಮದ ವೇದಿಕೆಯಲ್ಲಿ ಬಪ್ಪನಾಡು ಶ್ರೀ ದುರ್ಗಾಪರಮೇಶ್ವರಿ ಪ್ರಸಾದಿತ ಯಕ್ಷಗಾನ ಮಂಡಳಿಯ ಮೂರು ಉನ್ನತ ಕಲಾವಿದರಿಗೆ ಕರ್ನಾಟಕ ಸರ್ಕಾರದ ಜಿಲ್ಲಾಡಳಿತ ವತಿಯಿಂದ ರಾಜ್ಯೋತ್ಸವ ಪ್ರಶಸ್ತಿಯನ್ನು ನೀಡಿ ಗೌರವಿಸುತ್ತಾರೆ. ನಮ್ಮ ಕ್ಷೇತ್ರದಲ್ಲಿ ಹಲವು ವರ್ಷಗಳಿಂದ ಕಲಾ ಸೇವೆಯನ್ನು ಮಾಡ್ತಿರುವಂಥ ಈ ಕಲಾವಿದರುಗಳಿಗೆ ದೇವಸ್ಥಾನದ ವತಿಯಿಂದ ಕಿರು ಸನ್ಮಾನದ ಕಾರ್ಯಕ್ರಮ ಮಾಡುವಂಥ ಒಂದು ಸುಸಂದರ್ಭ. ಈ ಕಾರ್ಯಕ್ರಮಕ್ಕೆ ಕಲಾಭಿಮಾನಿಗಳೆಲ್ಲರನ್ನೂ ಸುಸ್ವಾಗತಿಸ್ತಾ ಇಂದಿನ ಈ ರಂಗಸ್ಥಳದಲ್ಲಿ ಕೊಡಪದವು ಶ್ರೀ ದಿನೇಶ್ ಶೆಟ್ಟಿಗಾರ್ ಹಾಗೂ ಜಯಾನಂದ ಸಂಪಾಜೆ, ಕಡಬ ಶ್ರೀನಿವಾಸ ರೈ ಈ ಮೂರು ಮಹೋನ್ನತ ಕಲಾವಿದರುಗಳಿಗೆ ಕಿರು ಸನ್ಮಾನ ಮಾಡುವಂಥ ಕಾರ್ಯಕ್ರಮ ಇದೆ. ಈ ಕಾರ್ಯಕ್ರಮವನ್ನು ನಡೆಸಿಕೊಡ್ಬೇಕು ಅಂತೇಳಿ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷರಾದಂಥ ಪಾಣೆಮಂಗಳೂರು ರೈತರ ಸೇವಾ ಸಹಕಾರ ಸಂಘದ ಅಧ್ಯಕ್ಷರಾಗಿರುವಂಥ ಆತ್ಮೀಯರಾದಂಥ ಸನ್ಮಾನ್ಯ ಜಯಶಂಕರ ಭಾಷಿತ ಇವರನ್ನು ಕೇಳಿಕೊಳ್ತಾ ಇದ್ದೇವೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮವನ್ನು ನಡೆಸಿಕೊಳ್ಳಲಿಕ್ಕಾಗಿ ಸ್ಕ್ಯಾಟ್ಸ್ ಮಂಗಳೂರು ಇದರ ಅಧ್ಯಕ್ಷರು ಆತ್ಮೀಯರಾದಂತಹ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿರುವಂಥ ಶ್ರೀ ಕೆ ರವೀಂದ್ರ ಕಂಬಳಿ ಇವರನ್ನು ಕೂಡ ಕೇಳಿಕೊಳ್ತಾ ಇದ್ದೇವೆ. ಕಲಾವಿದರುಗಳಾದಂಥ ಕೊಡಪದವು ದಿನೇಶ್ ಶೆಟ್ಟಿಗಾರು, ಜಯಾನಂದ ಸಂಪಾಜೆ, ಕಡಬ ಶ್ರೀನಿವಾಸ ರೈ ಇವರು ವೇದಿಕೆಯಲ್ಲಿರುವಂಥ ಆಸನವನ್ನು ಅಲಂಕರಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇವೆ.
ಶ್ರೀ ಸುಬ್ರಹ್ಮಣ್ಯ ದೇವಸ್ಥಾನ ಮುಗುಳಿಯ ಸಜಿಪ ಮುನ್ನೂರು, ಸಜಿಪ ಮುನ್ನೂರು ಗ್ರಾಮ ಅಂಚೆ, ಬಂಟ್ವಾಳ, ದಕ್ಷಿಣ ಕನ್ನಡ ಐದು ಏಳು ನಾಲ್ಕು ಎರಡು ಮೂರು ಒಂದು. ವ್ಯವಸ್ಥಾಪನಾ ಸಮಿತಿ ಹಾಗೂ ಭಕ್ತಾಭಿಮಾನಿಗಳ ವತಿಯಿಂದ ಪಂಚಮಿ ಹಾಗೂ ಷಷ್ಠಿ ಜಾತ್ರಾ ಮಹೋತ್ಸವದ ಸಭಾವೇದಿಕೆಯಲ್ಲಿ ಖ್ಯಾತ ಹಾಸ್ಯ ಕಲಾವಿದ ಶ್ರೀಯುತ ದಿನೇಶ ಶೆಟ್ಟಿಗಾರ್ ಇವರಿಗೆ ಗೌರವಪೂರ್ವಕವಾಗಿ ಅರ್ಪಿಸುವ ಸನ್ಮಾನ ಪತ್ರ. ಆದರಣೀಯರೇ, ದಿನಾಂಕ ಎರಡು ಮೂರು ಸಾವಿರದ ಒಂಬೈನೂರ ಎಂಬತ್ತಾರರಂದು ಶ್ರೀ ಈಶ್ವರ ಶೆಟ್ಟಿಗಾರ್ ಮತ್ತು ಶ್ರೀಮತಿ ಲೀಲಾವತಿ ದಂಪತಿಗಳ ಒಂದು ಹೆಣ್ಣು ಎರಡು ಗಂಡು ಮಕ್ಕಳಲ್ಲಿ ಕೊನೆಯವನಾಗಿ ಹುಟ್ಟಿ ಬಾಲ್ಯದಲ್ಲಿ ತಂದೆಯನ್ನು ಕಳಕೊಂಡು ಕಡು ಬಡತನದಲ್ಲಿ ಏಳನೇ ತರಗತಿ ವಿದ್ಯಾಭ್ಯಾಸ ನಿಲ್ಲಿಸಿ ಸುಂಕದಕಟ್ಟೆ ಮೇಳಕ್ಕೆ ನೇಪಥ್ಯ ಕಲಾವಿದನಾಗಿ ಸೇರಿ ರತ್ನಾಕರ ಹೆಗ್ಡೆ ಪುತ್ತೂರು ಇವರಲ್ಲಿ ಯಕ್ಷಗಾನದ ಪ್ರಾಥಮಿಕ ಹೆಜ್ಜೆಯನ್ನು ಕಲಿತು ಧರ್ಮಸ್ಥಳದ ಯಕ್ಷಗಾನ ಕಲಾ ಕೇಂದ್ರದಲ್ಲಿ ಕೃಷ್ಣ ಭಟ್ ಇವರಿಂದ ಯಕ್ಷಗಾನದ ಎಲ್ಲ ಹೆಜ್ಜೆಯನ್ನು ಕರಗತ ಮಾಡಿ ಆ ಬಳಿಕ ಸುಂಕದಕಟ್ಟೆ, ಮಂಗಳಾದೇವಿ, ಕದ್ರಿಮೇಳ, ಬಾಚಕೆರೆ ಮೇಳ, ಸಸಿಹಿತ್ಲು ಮೇಳದಲ್ಲಿದ್ದು ಪುಂಡು ವೇಷಧಾರಿಯಾಗಿ ಪಾದಾರ್ಪಣೆ ಮಾಡಿ ಅಭಿಮನ್ಯು, ಚಂಡಮುಂಡರು, ಸುಧನ್ವ, ಬಬ್ರುವಾಹನ, ಕಮಲಧ್ವಜ, ಕೃಷ್ಣ ಬಲರಾಮ, ಪ್ರಹ್ಲಾದ, ಲೋಹಿತಾಶ್ವ, ಮಣಿಕಂಠ ಮೊದಲಾದ ವೇಷಗಳನ್ನು ಮಾಡಿ ಜನಮನ್ನಣೆ ಗಳಿಸಿರುತ್ತೀರಿ. ಬಳಿಕ ಹಾಸ್ಯ ಪಾತ್ರಗಳನ್ನು ಮಾಡುತ್ತಾ ಕುಸಲ್ದ ಗುರಿಕಾರಿ, ಯಕ್ಷ ಮಾಣಿಕ್ಯ, ಹಾಸ್ಯದರಸು ಎಂಬ ಬಿರುದನ್ನು ಪಡೆದು ತೆಲಿಕೆದ ತೇಟ್ಲ ಎಂಬ ತಂಡವನ್ನು ಕಟ್ಟಿ ಯಕ್ಷ ಹಾಸ್ಯ ವೈಭವ, ಯಕ್ಷ ತೆಲಿಕೆ ಎಂಬ ಕಾರ್ಯಕ್ರಮವನ್ನು ನಡೆಸಿಕೊಂಡು ಬರುತ್ತಿದ್ದು ನೂರಕ್ಕೂ ಹೆಚ್ಚು ಪ್ರಶಸ್ತಿ ಪುರಸ್ಕಾರವನ್ನು ಎರಡು ಸಾವಿರದ ಇಪ್ಪತ್ತ ಮೂರನೇ ಸಾಲಿನ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ, ಎರಡು ಸಾವಿರದ ಇಪ್ಪತ್ತ ನಾಲ್ಕನೇ ಸಾಲಿನ ಅಂತಾರಾಷ್ಟ್ರೀಯ ಆರ್ಯಭಟ ಪ್ರಶಸ್ತಿಯನ್ನು ತಮ್ಮದಾಗಿಸಿಕೊಂಡಿರುತ್ತೀರಿ. ಇದು ತಮಗೆಲ್ಲರಿಗೂ ಸಂತಸದ ವಿಷಯವಾಗಿರುತ್ತದೆ. ಸಹಧರ್ಮಿಣಿ ಶುಭಲಕ್ಷ್ಮಿಯೊಂದಿಗೆ ಸಂತೃಪ್ತ ಜೀವನ ನಡೆಸುತ್ತಿರುವ ನಿಮಗೆ ಶ್ರೀ ಸುಬ್ರಹ್ಮಣ್ಯನು ಆಯುಷ್ಯ, ಆರೋಗ್ಯ, ಸಕಲ ಸಂಪತ್ತನ್ನು, ಸಂತೋಷವನ್ನು ಕರುಣಿಸಲೆಂದು ಬೇಡುತ್ತಾ ನಿಮ್ಮಂತಹ ಮೇರು ಕಲಾವಿದ ನಮ್ಮ ರಾಜ್ಯಕ್ಕೆ ಹೆಮ್ಮೆ ಎಂದು ತಿಳಿದು ನಿಮ್ಮನ್ನು ಸನ್ಮಾನಿಸುತ್ತಿದ್ದೇವೆ. ಜಯಶಂಕರ ಬಾಸ್ರಿತಾಯ ಅಧ್ಯಕ್ಷರು, ಶ್ರೀ ಸುಬ್ರಹ್ಮಣ್ಯ ದೇವಸ್ಥಾನ ವ್ಯವಸ್ಥಾಪನಾ ಸಮಿತಿ ಹಾಗೂ ಸರ್ವ ಸದಸ್ಯರು, ಊರ ಭಕ್ತಾಭಿಮಾನಿಗಳು. ಸುಬ್ರಹ್ಮಣ್ಯ ದೇವಸ್ಥಾನ ಮುಗುಳಿಯ ಸಜಿಪ ಮುನ್ನೂರು, ಸಜಿಪ ಮುನ್ನೂರು ಗ್ರಾಮ ಮತ್ತು ಅಂಚೆ ಬಂಟ್ವಾಳ, ದಕ್ಷಿಣ ಕನ್ನಡ ಐದು ಏಳು ನಾಲ್ಕು ಎರಡು ಮೂರು ಒಂದು ವ್ಯವಸ್ಥಾಪನಾ ಸಮಿತಿ ಹಾಗೂ ಭಕ್ತಾಭಿಮಾನಿಗಳ ವತಿಯಿಂದ ಪಂಚಮಿ ಹಾಗೂ ಷಷ್ಠಿ ಜಾತ್ರಾ ಮಹೋತ್ಸವದ ಸಭಾವೇದಿಕೆಯಲ್ಲಿ ಹಿರಿಯ ಯಕ್ಷಗಾನ ಕಲಾವಿದ ಶ್ರೀ ಕಡಬ ಶ್ರೀನಿವಾಸ ರೈ ಇವರಿಗೆ ಗೌರವಪೂರ್ವಕವಾಗಿ ಅರ್ಪಿಸುವ ಸನ್ಮಾನ ಪತ್ರ. ಆದರಣೀಯರೇ, ಕಡಬ ತಾಲೂಕು ಮರ್ದಾಳ ಸಮೀಪದ ರಾಮಣ್ಣ ರೈ ಮತ್ತು ಕುಸುಮಾವತಿ ದಂಪತಿಗಳ ಸುಪುತ್ರರಾಗಿ ಸಾವಿರದ ಒಂಬೈನೂರ ಎಪ್ಪತ್ತ ನಾಲ್ಕರಲ್ಲಿ ಜನಿಸಿ ಬಡತನದಿಂದ ತನ್ನ ವಿದ್ಯಾಭ್ಯಾಸವನ್ನು ಐದನೇ ತರಗತಿಗೆ ಮೊಟಕುಗೊಳಿಸಿದವರು. ತಾವು ಮುಂದೆ ಉದ್ಯೋಗ ಅರಸುತ್ತಾ ಮುಂಬೈಗೆ ತೆರಳಿ ಹೋಟೆಲ್ನಲ್ಲಿ ಕೆಲಸ ಸೇರಿದಾಗ ಆ ಹೋಟೆಲಿನ ಮ್ಯಾನೇಜರರಾಗಿದ್ದ ಉದಯಕುಮಾರ್ ಶೆಟ್ಟಿಯವರ ಸಹಕಾರದಿಂದ ಗೀತಾಂಬ ಗೀತಾಂಬಿಕಾ ಯಕ್ಷಗಾನ ಮಂಡಳಿಯಲ್ಲಿ ನಾಟ್ಯ ಕಲಿಯುವ ಅವಕಾಶ ಸಿಕ್ಕಿತು. ಬಳಿಕ ಊರಿಗೆ ಬಂದು ಭರತನಾಟ್ಯವನ್ನು ಚಿತ್ರನಟಿ ದಿವಂಗತ ಕಲ್ಪನಾರವರ ಗುರುಗಳಾದ ವಿಠಲ್ರಾವ್ ಕಂಕನಾಡಿ ಇವರಲ್ಲಿ ಕಲಿತುಕೊಂಡಿರುವಿರಿ ಹಾಗೂ ಸ್ತ್ರೀ ಪಾತ್ರದಲ್ಲೂ ಅಭಿನಯಿಸಿ ಪ್ರೇಕ್ಷರ ಪ್ರೇಕ್ಷಕರನ್ನು ರಂಜಿಸಿರುವಿರಿ. ಪೌರಾಣಿಕ ಯಕ್ಷಗಾನದಲ್ಲಿ ಮೋಹಿನಿ, ಮಾಲಿನಿ, ತ್ರಿಲೋಕ ಸುಂದರಿ, ಭಾಗೀರಥಿ, ಹಾಗೆಯೇ ತುಳು ಪ್ರಸಂಗಗಳಲ್ಲಿ ಕಿನ್ನಿದಾರು, ಗುಣಸಂ ಸುಂದರಿ ಮುಂತಾದ ಪಾತ್ರಗಳಲ್ಲಿ ಅಭಿನಯಿಸಿದ್ದೀರಿ.
ಕಚ್ಚೂರ ಮಾಲ್ದಿ ಎಂದು ಎಂಬ ಪ್ರಸಂಗದಲ್ಲಿ ಮಿಜಾರು ಅಣ್ಣಪ್ಪನವರ ಜೊತೆ ಪಾತ್ರವನ್ನು ಮಾಡಿ ಕಲಾಭಿಮಾನಿಗಳ ಮೆಚ್ಚುಗೆ ಗಳಿಸಿದವರು ತಾವು. ತಮ್ಮ ಸೇವೆಯನ್ನು ಗುರುತಿಸಿ ಮೂವತ್ತೈದಕ್ಕಿಂತಲೂ ಹೆಚ್ಚು ಸನ್ಮಾನವನ್ನು ಗಣ್ಯ ವ್ಯಕ್ತಿಗಳಿಂದ ಪಡೆದಿರುತ್ತೀರಿ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ದಕ್ಷಿಣ ಕನ್ನಡ ಜಿಲ್ಲಾ ರಾಜ್ಯೋತ್ಸವ ರಾಜ್ಯೋತ್ಸವ ಕಾಯಕರತ್ನ ಪ್ರಶಸ್ತಿ, ಅದೇ ವರ್ಷ ತುಳು ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪಡೆದುಕೊಂಡಿರುತ್ತೀರಿ. ಬಳಿಕ ಸ್ವಸ್ತಿಕ್ ಫ್ರೆಂಡ್ಸ್ ಪುಂಜಾಲ್ಕಟ್ಟೆ ಇದರ ವತಿಯಿಂದ ಸ್ವಸ್ತಿ ಶ್ರೀ ರಾಜ್ಯ ಪ್ರಶಸ್ತಿ ಪಡೆದುಕೊಂಡಿರುತ್ತೀರಿ. ಇವೆಲ್ಲವೂ ನಿಮ್ಮ ಕಲೆಗೆ ಸಂದ ಗೌರವವಾಗಿದೆ. ತಮ್ಮ ಸಾಂಸಾರಿಕ ಜೀವನದಲ್ಲಿ ಯಶೋಧರೈ ಇವರನ್ನು ವರಿಸಿ ಕೀರ್ತನ್ ರೈ ಹಾಗೂ ಶರಣ್ ರೈ ಎಂಬ ಎರಡು ಗಂಡು ಮಕ್ಕಳನ್ನು ಪಡೆದು ಸಿಕ್ ಸುಖಿ ಸಂಸಾರಿಯಾಗಿರುತ್ತೀರಿ. ಭಗವಂತನಾದ ಶ್ರೀ ಸುಬ್ರಹ್ಮಣ್ಯನ ಕೃಪಾಕಟಾಕ್ಷ ನಿಮ್ಮ ಮೇಲಿರಲಿ ಎಂದು ಹಾರೈಸುತ್ತಾ ತಮ್ಮ ಹಾಗೂ ತಮ್ಮ ಕಲಾ ಸೇವೆಯನ್ನು ಗುರುತಿಸಿ ಈ ದೇವಳದ ಜಾತ್ರಾ ಮಹೋತ್ಸವದಲ್ಲಿ ತಮ್ಮನ್ನು ಪ್ರೀತಿಪೂರ್ವಕವಾಗಿ ಸನ್ಮಾನಿಸುತ್ತಿದ್ದೇವೆ. ಜಯಶಂಕರ ಬಾಸ್ರಿತಾಯ ಅಧ್ಯಕ್ಷರು, ಶ್ರೀ ಸುಬ್ರಹ್ಮಣ್ಯ ದೇವಸ್ಥಾನ ವ್ಯವಸ್ಥಾಪನಾ ಸಮಿತಿ ಹಾಗೂ ಸರ್ವ ಸದಸ್ಯರು, ಊರ ಭಕ್ತಾಭಿಮಾನಿಗಳು. ಶ್ರೀ ಸುಬ್ರಹ್ಮಣ್ಯ ದೇವಸ್ಥಾನ ಮುಗುಳಿಯ ಸಜಿಪ ಮುನ್ನೂರು, ಸಜಿಪ ಮುನ್ನೂರು ಗ್ರಾಮ ಮತ್ತು ಅಂಚೆ, ಬಂಟ್ವಾಳ, ದಕ್ಷಿಣ ಕನ್ನಡ ಐದು ಏಳು ನಾಲ್ಕು ಎರಡು ಮೂರು ಒಂದು ವ್ಯವಸ್ಥಾಪನಾ ಸಮಿತಿ ಹಾಗೂ ಭಕ್ತಾಭಿಮಾನಿಗಳ ವತಿಯಿಂದ ಪಂಚಮಿ ಹಾಗಿ ಹಾಗೂ ಷಷ್ಠಿ ಜಾತ್ರಾ ಮಹೋತ್ಸವದ ಸಭಾವೇದಿಕೆಯಲ್ಲಿ ಹಿರಿಯ ಯಕ್ಷಗಾನ ಕಲಾವಿದ ಶ್ರೀ ಜಯಾನಂದ ಪೆರಾಜೆ ಇವರಿಗೆ ಗೌರವಪೂರ್ವಕವಾಗಿ ಅರ್ಪಿಸುವ ಸನ್ಮಾನ ಪತ್ರ. ಆದರಣೀಯರೇ, ಸುಳ್ಯಕೋಡಿ ತಿಮ್ಮಪ್ಪಯ್ಯಗೌಡ ಹಾಗೂ ಲಕ್ಷ್ಮಿಯವರ ಸುಪುತ್ರರಾಗಿ ಜನಿಸಿದ ತಾವು ಪ್ರಾಥಮಿಕ ವಿದ್ಯಾಭ್ಯಾಸವನ್ನು ಸಂಪಾಜೆಯ ಸರಕಾರಿ ಶಾಲೆಯಲ್ಲಿ ಪಡೆದು ಪದವಿ ಪೂರ್ವ ಶಿಕ್ಷಣ ಹಾಗೂ I T I ತನಕ ಶಿಕ್ಷಣ ಪಡೆದಿರಿ. ಬಾಲ್ಯದಿಂದಲೇ ಯಕ್ಷಗಾನದ ಮೇಲೆ ಆಸಕ್ತಿ ಇದ್ದದ್ದರಿಂದ ಅರಸಿನಮಕ್ಕಿ ಪರಮೇಶ್ವರ ಆಚಾರ್ಯರಲ್ಲಿ ನಾಟಕ ಕಲಿತು ಜಬ್ಬರ್ ಸಮೋ ಸಂಪಾಜೆ ಅರ್ಥಗಾರಿಕೆಯ ಗುರುಗಳಾಗಿ ದೊರೆತು ಈ ಎರಡೂ ಶಕ್ತಿಗಳ ಸಮ್ಮಿಲನದಿಂದ ಇಂದು ಯಕ್ಷಗಾನದಲ್ಲಿ ಮಿಂಚಿರುತ್ತಿದ್ದೀರಿ. ಕಟೀಲು, ಕುಂಟಾರು, ಪುತ್ತೂರು, ಹೊಸನಗರ, ಎಳನೀರು, ಹನುಮಗಿರಿ, ಈಗ ಬಪ್ಪನಾಡು ಮೇಳದಲ್ಲಿ ಕಲಾ ಸೇವೆಗೆ ಜೀವ ತುಂಬಿರುವಿರಿ. ತಮ್ಮ ನೆಚ್ಚಿನ ಪಾತ್ರಗಳು ರಕ್ತಬೀಜ, ಇಂದ್ರಜಿತು, ಹಿರಣ್ಯಾಕ್ಷ, ಮಾಗಧ, ಅರ್ಜುನ, ದೇವೇಂದ್ರ, ವಿಷ್ಣು ಹಾಗೂ ಕೃಷ್ಣ. ತಮ್ಮ ಕಲಾ ಪ್ರೌಢಿಮೆಗೆ ಒಲಿದು ಬಂದ ಪ್ರಶಸ್ತಿಗಳಲ್ಲಿ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಮುಕುಟಪ್ರಾಯ. ಇದಲ್ಲದೆ ಸುಳ್ಯ ತಾಲೂಕು ಸಾಹಿತ್ಯ ಸಮ್ಮೇಳನ ಪ್ರಶಸ್ತಿ, ಸುವಿಚಾರ ವೇದಿಕೆ ಪ್ರಶಸ್ತಿ, ತರುಣ ವೃಂದ ದಾಮಸ್ಕಟ್ಟೆ ಪ್ರಶಸ್ತಿಗಳು ತಮ್ಮ ಕಲಾ ಸೇವೆಗೆ ಸಂದ ಗೌರವ. ಮಡದಿ ವಿಜಯ, ಮಗಳು ಭ್ರಾಮರಿ, ಮಗ ನೈಋತ್ಯರೊಡಗೂಡಿದ ಚಿಕ್ಕ ಹಾಗೂ ಚೊಕ್ಕ ಸಂಸಾರ. ಸಂಪಾಜೆಯ ಹೆಸರನ್ನು ನಾಡಗಲ ಪಸರಿಸಿದ ತಮ್ಮ ಹಾಗೂ ತಮ್ಮ ಕಲಾ ಸೇವೆಯನ್ನು ಗುರುತಿಸಿ ಈ ದೇವಳದ ಜಾತ್ರಾ ಮಹೋತ್ಸವದಲ್ಲಿ ತಮ್ಮನ್ನು ಪ್ರೀತಿಪೂರ್ವಕವಾಗಿ ಸನ್ಮಾನಿಸುತ್ತಿದ್ದೇವೆ. ಜಯಶಂಕರ ಬಾಸ್ರಿತಾಯ ಅಧ್ಯಕ್ಷರು, ಶ್ರೀ ಸುಬ್ರಹ್ಮಣ್ಯ ದೇವಸ್ಥಾನ ವ್ಯವಸ್ಥಾಪನಾ ಸಮಿತಿ ಹಾಗೂ ಸರ್ವ ಸದಸ್ಯರು, ಊರ ಭಕ್ತಾಭಿಮಾನಿಗಳು.
ಸನ್ಮಾನವನ್ನು ಸ್ವಾಮಿಗಳಿಗೆ ಅಭಿನಂದನೆಗಳು. ತಮ್ಮ ಮುಂದಿನ ಜೀವನದಲ್ಲಿ ಇನ್ನಷ್ಟು ಕಲಾ ಸೇವೆಯನ್ನು ಮಾಡುವಂಥ ಶಕ್ತಿಯನ್ನು ಕ್ಷೇತ್ರಾಧಿಪತಿ ಸುಬ್ರಹ್ಮಣ್ಯ ಸ್ವಾಮಿ ಅನುಗ್ರಹಿಸಲಿ. ಹಾಗೆ ನೀವು ನಂಬಿಕೊಂಡು ಬಂದಿರುವಂಥ ಎಲ್ಲ ದೈವ ದೇವರುಗಳ ಅನುಗ್ರಹ ತಮ್ಮ ಪಾಲಿಗಿರಲಿ ಅಂತ ಹೇಳುತ್ತಾ, ಇದೀಗ ತಮ್ಮನ್ನು ಉದ್ದೇಶಿಸಿ ತಮಗೆ ಶುಭಾಶಯಗಳ ನುಡಿಗಳನ್ನು ಆಡಲಿಕ್ಕಿದ್ದಾರೆ ನಮ್ಮ ವ್ಯವಸ್ಥಾಪನ ಸಮಿತಿ ಅಧ್ಯಕ್ಷರಾದಂಥ ಸನ್ಮಾನ್ಯ ಜಯಶಂಕರ್ ಭಾಷಿತಾಯಿಗಳು.
ಆತ್ಮೀಯ ಆತ್ಮೀಯ ಭಕ್ತಾಭಿಮಾನಿಗಳು, ಎರಡು ಸಾವಿರದ ಹದಿನೈದು ಬ್ರಹ್ಮಕಲಶ ನಡೆದು ಹದಿನಾರರಿಂದ ನಾವು ಬಪ್ಪನಾಡು ಇದು ಮೇಳದವರ ಕಂಟಿನ್ಯೂ ಆಟವನ್ನು ಈಗ ನಮ್ಮ ಪಂಚಮಿ ದಿವಸ ಪ್ರತಿ ವರ್ಷ ಆಡಿಸ್ತೇವೆ. ಹಾಗೆ ಕಳೆದ ವರ್ಷ ಇಬ್ಬರಿಗೆ ರಾಜ್ಯ ಪ್ರಶಸ್ತಿ ಸಿಕ್ಕಿದೆ. ನಾವು ಲಾಸ್ಟ್ ಇಯರ್ ನಮಗೆ ಅಷ್ಟೊಂದು ಆಲೋಚನೆ ಆಗಲಿಲ್ಲ. ಈ ಸಲ ಎಂತ ಹೆಸರು, ಕಡಬ ಶ್ರೀನಿವಾಸ್ ರೈ ಅವರಿಗೆ ಸಿಕ್ಕಿದೆ. ಹಾಗೆ ನಮಗೆ ಒಂದು ಮನಸ್ಸಾಯಿತು, ಇನ್ನು ಒಬ್ಬರನ್ನಲ್ಲ ಮೂರು ಜನವನ್ನು ಒಂದು ಸನ್ಮಾನಿಸುವ ನಮ್ಮ ವೇದಿಕೆಯಲ್ಲಿ. ಸನ್ಮಾನ ಅಂದ್ರೆ ನಮ್ಮದೇನಲ್ಲ, ಸುಬ್ರಹ್ಮಣ್ಯನ ಒಂದು ಪ್ರಸಾದ ಮೂಲಕ ಸಣ್ಣ ರೀತಿಯಲ್ಲಿ, ಏನ್ ದೊಡ್ಡ ಇದಲ್ಲ, ನಾವು ದೊಡ್ಡ ರೀತಿಯಲ್ಲ, ಸಣ್ಣ ರೀತಿಯಲ್ಲಿ ಒಂದು ಗುರುತಿಸುವ ಕಾರ್ಯಕ್ರಮವನ್ನು ಇಟ್ಟುಕೊಳ್ಳುವ ಅಂತೇಳಿ ನಾವು ಹಮ್ಮಿಕೊಂಡಿದ್ದೇವೆ. ಇವರಿಗೆ ದೇವರು ಉತ್ತರೋತ್ತರ ಅಭಿವೃದ್ಧಿ ಮಾಡಿ ಮೇಳದಲ್ಲಿ ಇನ್ನೂ ಮೇಲೆ ಮೇಲೆ ಉನ್ನತ ಸ್ಥಾನಕ್ಕೆ ಹೋಗುವಂತ ಭಾಗ್ಯ ಆ ಸುಬ್ರಹ್ಮಣ್ಯ ಕರುಣಿಸಲಿ ಅಂತ ಹೇಳುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಕಂಬಳಿಯವರೇ ಮಾತಾಡ್ತೀರಾ? ಯಾರು?
ಉತ್ಸಾಹದೊಂದಿಗೆ ಈ ಸನ್ಮಾನ ಕಾರ್ಯಕ್ರಮವನ್ನು ವೀಕ್ಷಿಸಿದ ಹಾಗೂ ಚಂದಗಾಣಿಸಿಕೊಟ್ಟಂಥ ಎಲ್ಲ ಸಹೃದಯ ಕಲಾಭಿಮಾನಿಗಳಿಗೆ ಧನ್ಯವಾದಗಳನ್ನು ಸಲ್ಲಿಸ್ತಾ ಈ ಕಾರ್ಯಕ್ರಮದ
ಸಂಘದ ಮಕ್ಕಳು ಬರ್ತಾರೆ, ಬರ
ಕಾರ್ಯಕ್ರಮದ ಈ ಮೂರು ಕಲಾವಿದರುಗಳಿಗೂ ಮುಂದಿನ ಜೀವನದಲ್ಲಿ ಎಲ್ಲರಿಗೂ ಸುಖ, ಸಂತೋಷ, ಆಯುರಾರೋಗ್ಯ ಹಾಗೆ ಕಲಾ ಸೇವನೆ ಮಾಡುವಂಥ ಉನ್ನತವಾದ ಶಕ್ತಿಯನ್ನು ಭಗವಂತ ಕರುಣಿಸಲಿ ಅಂತ ಹೇಳುತ್ತಾ ಮತ್ತೊಮ್ಮೆ ತಮಗೆಲ್ಲರಿಗೂ ವಂದಿಸ್ತಾ ತಮ್ಮ ಕಲಾ ರಸಭಂಗಕ್ಕೆ ಕ್ಷಮೆಯನ್ನು ಯಾಚಿಸ್ತಾ.
ಬನ್ನಿ.